ತಮಗೆಲ್ಲ ತಿಳುವಳಿಕೆ ಪತ್ರ ನೀಡಲಿಕ್ಕೆ ಬಂದಿರ್ತೀವಿ. ಜೊತೆಗೆ ಏನಪ್ಪ ಅಂದ್ರೆ, ಫಸ್ಟ್ ನೀವೆಲ್ಲ ಮೈಸೂರು ಜಿಲ್ಲೆದಾಗ ನಮ್ದು ಒಂದು ಕೈಂಡ್ಲಿ ರಿಕ್ವೆಸ್ಟ್ ಇದೆ, ಒಂದು ಸಂಘಟನೆ ಮಾಡ್ರಿ. ಈ ಮೈಸೂರು ಜಿಲ್ಲೆದಾಗ ಎಲ್ಲರಿಗೂ ಸಂಘ ಮಾಡಕ್ಕೆ ಹೇಳಿವಿ. ನೀವು ಆ ಸಂಘದಾಗ ನೋಂದಣಿ ಮಾಡ್ಕೊಂಡು ನಿಮ್ಮ ಹೆಸರು ನೋಂದಾಯಿಸಿ ನೀವು ಒಂದು ಸಂಘಟನೆ ಮಾಡ್ರಿ. ಅಂದ್ರೆ ನಿಮ್ಗೆ ಏನು ತೊಂದರೆ ತಾಪತ್ರೆಗಳನ್ನ ಕೇಳ್ಬೇಕಂತಂದ್ರೆ ಒಬ್ಬ ನಾಯಕ ಬೇಕು. ಆ ನಾಯಕ ಬೇಕಂದ್ರೆ ಒಂದು ಸಮಾಜದ ಒಂದು ರಾಜ್ಯದ ಒಂದು ಸಮಾಜದ ಅಧ್ಯಕ್ಷ ಬೇಕು, ಒಂದು ಮೈಸೂರು ಜಿಲ್ಲೆಯ ಒಂದು ಅಧ್ಯಕ್ಷ ಬೇಕು. ಅಧ್ಯಕ್ಷನ ಮಾಡಿ ಸಂಘಟನೆ ಮಾಡ್ಕೊಂಡು ಆ ಸಂಘಟನೆದ ತಮ್ಮೆಲ್ಲರ ಹೆಸರು ಹೆಸರು ಬರೆಸಿ ಒಂದು ಸಂಘಟನೆ ಮಾಡಿರಿ. ಏನೇ ಪ್ರತಿಯೊಂದು ನಿಮ್ಮ ಕುಂದು ಕೊರತೆಗಳಿರಲಿ, ನೀವು ಹೋಗಿ ಆ ನಾಯಕ ನಿಮಗೆ ನೀವು ಹೇಳಿದ್ರಿ ಅಂದ್ರೆ ಆತ ಹೋಗಿ ಅದನ್ನೆಲ್ಲ ನಿಮ್ಗೆ ಹೇಳ್ತಾನೆ. ನಿಮ್ಗೆ ಏನು ಸವಲತ್ತುಗಳು ಬೇಕು, ಏನು ಸರ್ಕಾರದಿಂದ ಏನು ತೊಂದರೆ ಆಗೈತಿ, ಏನಿಲ್ಲ ಅನ್ನೋದು ಸೂಕ್ತ ಮಾಹಿತಿ ನಿಮ್ಗೆ ನೀಡ್ತಾರೆ. ಅದ್ರ ಜೊತೆಗೆ ನೀವೆಲ್ಲರೂ ಮಕ್ಕಳಿಗೆ ಪ್ರತಿಯೊಂದು ಮಕ್ಕಳಿಗೇನು ನೀವು ವಿದ್ಯಾ ವಿದ್ಯಾಭ್ಯಾಸ ಕೊಡೋಂಥದ್ದನ್ನು ನೀವು ಮೊದಲು ಮೊದಲನೇ ಕೆಲಸ ಅದನ್ನು ಮಾಡಬೇಕಾಗಿ. ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಓದಿಸೋದು, ಆಮೇಲೆ ಎಲ್ಲೇ ಕೂಲಿಗೆ ಹಚ್ಬಿಡೋದು, ನಾಲಿಗೆ ಹಚ್ಬಿಡೋದು, ಆ ಥರ ಮಾಡಬೇಡ್ರಿ. ಹಂಗೆ ಆ ಟೈಪ್ ಮಾಡಬೇಡ್ರಿ ದಯವಿಟ್ಟು. ತಾಯಂದ್ರೆ ನೀವು ಮಕ್ಕಳಿಗೆ ನೀವೇ ಗಮನ ಕೊಡ್ಬೇಕು. ಗಂಡ್ಮಕ್ಳೆಲ್ಲ ದುಡಿಯಕ್ಕೆ ಹೋಗ್ಬಿಡ್ತಾರೆ, ಮನೇಲಿ ಇರಲ್ಲ. ಹಂಗಾಗಿ ನೀವು ತಾಯಂದ್ರೆಲ್ಲ ಗಮನ ಕೊಟ್ಟು ಮಕ್ಕಳಿಗೆ ಓದಿಸಿ ವಿದ್ಯಾವಂತರು ಮಾಡಿ. ಇವತ್ತು ನಾನು ಮೆಂಬರ್ ಆಗ್ಬೇಕು, ಪುರಸಭೆ ಮೆಂಬರ್, ನಾನು ಬೈಲ್ಪತ್ತಾರ ಮಂದಿ ಜಾತಿಯವನ, ನಾನೇನು ಬೇರೆ ಜಾತಿಯವನಲ್ಲ. ನಾನು ಓದಿ ನನ್ನ ತಂದೆ ತಾಯಿ ಆಶೀರ್ವಾದ ಮಾಡಿದ್ರು ನಾವೊಂದು ರಾಜಕೀಯದಲ್ಲಿ ಬೆಳೆದು ಒಂದು ಮೆಂಬರ್ ಆಗಕ್ಕೆ ಸಾಧ್ಯ ಐತೆ. ನೀವು ಕೂಡ ಆ ರೀತಿ ಆಗ್ಬೇಕನ್ನೋದು ನಮ್ದು ಆಸೆ. ನಾವು ಒಬ್ಬರೇ ಬೆಳೆದಂತಲ್ಲ, ನೀವು ಕೂಡ ರಾಜಕೀಯ ರಂಗದಲ್ಲಿ ಆಯ್ತು, ಆರ್ಥಿಕ ಸ್ಥಿತಿಯಲ್ಲಿ ಆಯ್ತು, ಎಲ್ಲದರಲ್ಲಿ ನೀವು ಬೆಳಿಬೇಕಂತೇಳಿ ನಾವು ನಿಮಗೆಲ್ಲ ತಿಳುವಳಿಕೆ ಪತ್ರ ಕೊಡಕ್ಕೆ ಬಂದ್ವಿ. ನಾಲ್ಕು ಮಾತು ಮುಗಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ ಅಂತೇಳಿ.